ಕಳೆದ ವಿಡಿಯೋದಲ್ಲಿ ರಿಸಲ್ಟ್ ಕಾಲಮ್ನಲ್ಲಿ ಪಾಸ್ ಮತ್ತು ಫೇಲು ಹೇಗೆ ಆಟೋ ಜನರೇಟ್ ಮಾಡೋದು ಅನ್ನೋದನ್ನು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಒಟ್ಟು 25 ವಿದ್ಯಾರ್ಥಿಗಳಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ, ಎಷ್ಟು ಜನ ಫೇಲ್ ಆಗಿದ್ದಾರೆ ಎಂಬುದನ್ನು ನೋಡೋಣ. ಮೊದಲಿಗೆ ಇಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ ಪಾಸ್ ಈ ಕಾಲಮ್ನಲ್ಲಿ ಬಂದ್ಬಿಟ್ಟು ಒಂದು ಫಂಕ್ಷನ್ನ ಬರೆಯೋಣ. Is equal to count if, open the bracket, ಎಲ್ಲಿಂದ ಪಾಸ್ ಆಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಎಕ್ಸಾಂಪಲ್ M3 last column ಯಾವುದಾಗಿರುತ್ತೆ ಆ ಕಾಲಮ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಕ್ಸಾಂಪಲ್ ಲಾಸ್ಟ್ ಕಾಲಮ್ ಯಾವುದಪ್ಪ ಅಂತಂದರೆ M27 ಆಗಿರುತ್ತೆ. ಆಮೇಲೆ ಕಾಮ ಕೊಟ್ಬಿಟ್ಟು ಇನ್ವರ್ಟೆಡ್ ಕಾಮದಲ್ಲಿ ಪಾಸ್ ಅಂತ ಕೊಟ್ಬಿಟ್ಟು inverted comma close, bracket close, enter. ಇಲ್ಲಿ ಒಟ್ಟು 16 ಜನ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ ಅನ್ನೋದು ಈ ರೀತಿಯಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಅದೇ ಫಂಕ್ಷನ್ನ ಸೇಮ್ ಇಲ್ಲಿ ಕೂಡ ಬರಿಬೇಕಾಗತ್ತೆ. ಆದರೆ ಈ ಫಂಕ್ಷನ್ನಲ್ಲಿ ಪಾಸ್ ಜಾಗದಲ್ಲಿ ಫೇಲ್ನ ಎಂಟ್ರಿ ಮಾಡಬೇಕಾಗತ್ತೆ, FAIL. ನಂತರ M3ಯಿಂದ M27 entry ಮಾಡಬೇಕಾಗತ್ತೆ. ಎಕ್ಸಾಂಪಲ್ ಈ ರೀತಿಯಾಗಿ ನೋಡಿ, ಕರೆಕ್ಟಾಗಿ ಕಾಲಮ್ನ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂದರೆ ರಿಸಲ್ಟ್ ಕೂಡ ರಾಂಗ್ ತೋರಿಸುತ್ತೆ. ಈ ರೀತಿಯಾಗಿ ಇನ್ವರ್ಟೆಡ್ ಕಾಮ ಕೂಡ ಬಿಡಬಾರ್ದು, ಇದನ್ನು ಕೂಡ ಎಂಟ್ರಿ ಮಾಡಲೇಬೇಕು. ಆಮೇಲೆ ಎಂಟ್ರಿ ಕೊಡಿ. ಒಟ್ಟು 9 ಜನ ಫೇಲು, ಇನ್ನು 16 ಜನ ಪಾಸ್ ಆಗಿದ್ದಾರೆ.